ನಮ್ಮ ಮೂತ್ರಾಶಯದ ಆರೋಗ್ಯ ಕಾಪಾಡುವ ಯೋಗ ಮುದ್ರೆ ಯಾವುದಂದ್ರೆ ಮೂತ್ರಾಶಯ ಮುದ್ರೆ. ಈ ಮುದ್ರೆಯನ್ನು ಕಿಡ್ನಿ ಮುದ್ರಾ ಅಥವಾ ಜಲಶಾಮಕ ಮುದ್ರಾ ಅಂತ ಕೂಡ ಕರೀತಾರೆ. ಮೂತ್ರಾಶಯ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಜಲತತ್ವ ಪ್ರತಿಪಾದಿಸುವ ಕಿರುಬೆರಳು ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳು ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳು ನೇರವಾಗಿಡ್ಬೇಕು. ಹೀಗೆ ಈ ರೀತಿಯಾಗಿ ಯಾವುದೇ ಯೋಗ ಮುದ್ರೆ ಮಾಡುವಾಗ ನಾವು ನೇರವಾಗಿ ಕುಳಿತುಕೊಂಡು ದೀರ್ಘವಾಗಿ ಉಸಿರಾಡಬೇಕು. ಮೂತ್ರಾಶಯ ಮುದ್ರೆ ಹದಿನೈದು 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 ನಿಮಿಷದಂತೆ ದಿನದಲ್ಲಿ ಮೂರ್ ಸಲ ಮಾಡ್ಬೇಕು, ಅಥವಾ ನಲವತ್ತೈದು ನಿಮಿಷ ನಮ್ಗೆ ಸಾಧ್ಯವಾದ್ರೆ ಒಂದೇ ಸಲ ನಾವು ಅದನ್ನ ಮಾಡಬಹುದು. ಇಲ್ಲಿ ಏನಾಗುತ್ತೆ ಅಂದ್ರೆ, ವರುಣ ಮುದ್ರೆ ಮತ್ತು ಸೂರ್ಯ ಮುದ್ರೆ ಒಂದೇ ಸಲ ಮಾಡಿದಂತಾಗಿ ಈ ಎರಡೂ ಮುದ್ರೆಗಳನ್ನ ಮಾಡೋದ್ರಿಂದ ಸಿಗುವ ಎಲ್ಲಾ ಲಾಭಗಳು ಮೂತ್ರಾಶಯ ಮುದ್ರೆ ಒಂದರಿಂದಲೇ ಸಿಗುತ್ತವೆ. ಕಿರುಬೆರಳು ಮತ್ತು ಉಂಗುರು ಬೆರಳು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿದಾಗ ಜಲತತ್ವ ಮತ್ತು ಪೃಥ್ವಿ ತತ್ವ ಕಡಿಮೆಯಾಗಿ ಅಗ್ನಿ ತತ್ವ ಹೆಚ್ಚುತ್ತದೆ. ಇದರಿಂದ ನಮ್ಮ ಕಿಡ್ನಿಗಳ ಮೇಲೆ ಲೋಡ್ ಕಡಿಮೆಯಾಗಿ ಕಿಡ್ನಿ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಹೈ ಕ್ರಿಯಾಟಿನಿನ್ ಲೆವೆಲ್ ಕೂಡ ಏನಂತಂದ್ರೆ ಕಡಿಮೆ ಮಾಡುತ್ತೆ ಈ ಮುದ್ರೆ. ಡ್ರಾಪ್ಸಿ ಜಲೋದರ ಸಮಸ್ಯೆಯಲ್ಲಿ ಕೂಡ ಏನಂತಂದ್ರೆ ಈ ಮುದ್ರೆ ಗುಣಕಾರಿಯಾಗಿದೆ. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಸ್ವೆಲ್ಲಿಂಗ್ ಆದಾಗ ಕೂಡ ಈ ಮುದ್ರೆ ಉಪಯುಕ್ತವಾಗಿದೆ. ಈ ಮುದ್ರೆಯಲ್ಲಿ ಅಗ್ನಿ ತತ್ವ ಹೆಚ್ಚಿ ಏನಾಗುತ್ತೆ, ಇಲ್ಲಿ ಜಲತತ್ವ ಕಡಿಮೆ ಆಗುತ್ತೆ. ಅದರಿಂದ ಏನಾಗುತ್ತೆ, ಇಲ್ಲಿ ಮೂಗಿನಿಂದ ಮತ್ತು ಕಣ್ಣಿನಿಂದ ನೀರು ನಿರಂತರ ಬರುವ ಸಮಸ್ಯೆ, ಮೆನ್ಸೆಸ್ ಸಮಸ್ಯೆ ಇದ್ರೆ ಅಥವಾ ಲೂಸ್ ಮೋಷನ್ ಆಗುತ್ತಿದ್ರೆ ಈ ಮೂತ್ರಾಶಯ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಆದ್ರಿಂದಲೇ ಈ ಮುದ್ರೆಯನ್ನ ಜಲಶಾಮಕ ಮುದ್ರೆ ಅಂತ ಕೂಡ ಕರೀತಾರೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.